ಫ್ರೆಂಡ್ಸ್, ನಿಮಗೆ ಹೇಳಿದೆ ಮಧ್ಯವರ್ತಿಗಳ ಕಾಟ ಇಲ್ಲದೆ ಡೈರೆಕ್ಟಾಗಿ ನಿಮಗೆ ಗಾಡಿಗಳನ್ನು ತೋರಿಸ್ತೀನಿ. ನೀವು ಮಧ್ಯವರ್ತಿಗಳ ಕಾಟವಿಲ್ಲದೆ ಡೈರೆಕ್ಟಾಗಿ ನೀವು ಗಾಡಿಗಳನ್ನ ತೊಗೋಬೋದು ಅಂತ. ಅದೇ ರೀತಿ ಇವತ್ತು ನಾನು ನಿಮಗೆ ಎರಡು ರೀತಿಯ ಎರಡು ಗಾಡಿಗಳನ್ನ ತೋರಿಸ್ತೀನಿ ನೋಡಿ. 2019 ಮಾಡೆಲ್ನ ಸೆಕೆಂಡ್ ಓನರ್ ಆಗಿರುವ 67,279 ಕಿಲೋಮೀಟ್ರ್ ಓಡಿರುವ ಪ್ಲಾಟಿನಾ ಮಾರಾಟಕ್ಕಿದೆ. ಈ ಗಾಡಿ ಬಂದ್ಬಿಟ್ಟು 110 CCಯ ಗಾಡಿಯಾಗಿದೆ ಮತ್ತು ಸೆಕೆಂಡ್ ಓನರ್ ಆಗಿರುವಂಥ ಗಾಡಿ ನೋಡಿ. ಮತ್ತು ಗಾಡಿ ಗುಡ್ ಕಂಡೀಷನಲ್ಲಿದೆ, ನೋಡ್ಬೋದು ನೀವು. ಯಾವುದೇ ರೀತಿಯ ಸ್ಕ್ರ್ಯಾಚಸ್ಸು ಯಾವುದೂ ಇಲ್ಲ ಗಾಡಿ ಮೇಲೆ ನೋಡಿ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಟೈರ್ಗಳನ್ನ ಕೂಡ ನೋಡ್ಬೋದು. ಟೈರ್ಗಳು ಹೊಸ ಟೈರ್ಗಳಿದೆ. ಒಂದು 10% ಸೌದಿರ್ಬೋದು ಅಷ್ಟೇ, ಬಿಟ್ಟರೆ ಇನ್ನು 90% ಟೈರ್ ಹಾಗೆ ಇದೆ, ನೋಡ್ಬೋದು ನೀವು ನೋಡಿ. ಗಾಡಿಯಲ್ಲಿ ಬ್ರೇಕಿಂಗ್ ಸಿಸ್ಟಮ್ ಕೂಡ ನೀವು ನೋಡ್ಬೋದು. ಆ್ಯಂಟಿ ಸ್ಕಿಡ್ ಬ್ರೇಕಿಂಗ್ ಇದೆ. ಮತ್ತು ಆ್ಯಂಟಿ ಸ್ಕಿಡ್ ಬ್ರೇಕಿಂಗ್ ಅಂತ ಹೇಳಿದರೆ ಒಮ್ಮೆ ಬ್ರೇಕನ್ನು ಹಿಡಿದ್ರೆ ಹಿಂದೆ ಮುಂದೆ ಎರಡೂ ಕಂಟ್ರೋಲ್ ಆಗುತ್ತೆ. ಮತ್ತು ಗಾಡಿಯಲ್ಲಿ ಹಿಂದ್ಗಡೆ ಟೈರ್ನು ನೀವು ಕೂಡ ನೋಡ್ಬೋದು. ಹಿಂದ್ಗಡೆ ಟೈರ್ ಮತ್ತು 4 ಇಂಡಿಕೇಟರ್ ಕೂಡ ಚೆನ್ನಾಗಿದೆ. ಗಾಡಿ ಬಂದ್ಬಿಟ್ಟು ಒಂದು ಗಂಟೆಗೆ 60ರಿಂದ 70 ಕಿಲೋಮೀಟರ್ ಸ್ಪೀಡನ್ನು ಓಡುವಂಥ ಗಾಡಿಯಾಗಿದೆ. ಮತ್ತು ಹೈಯೆಸ್ಟ್ ಸ್ಪೀಡ್ ಬಂದ್ಬಿಟ್ಟು 80 ಕಿಲೋಮೀಟರ್ಸ್ ತನಕ ಓಡಿಸ್ಬೋದು. ಇಂಜಿನ್ ನೋಡಿ, DTSI twin spark ಆಗಿದೆ. ಮತ್ತು ABS ನೋಡ್ಬೋದು. ಮುಂದೆ ಹೆಡ್ಲೈಟ್ ಕೂಡ ನೋಡ್ಬೋದು ನೀವು. ಹೆಡ್ಲೈಟಲ್ಲಿ ಇಲ್ಲಿ ಸ್ವಲ್ಪ ಸ್ಕ್ರ್ಯಾಚ್ ಆಗಿದೆ, ಅದು ಬಿಟ್ಟರೆ ಗಾಡಿ ಏನೂ ಪ್ರಾಬ್ಲಮ್ ಇಲ್ಲ, ಗಾಡಿ ಚೆನ್ನಾಗಿದೆ. ಮತ್ತು ಗಾಡಿದು ಇನ್ಶೂರೆನ್ಸು ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಇರುವಂಥದ್ದು. ನೀವು ಗಾಡಿ ಬೇಕಾದರೆ ನಾವು ಕೆಳಗೆ ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡ್ಬೋದು. ನೋಡ್ಬೋದು ನೀವು ಲೈಟನ್ನು ನೋಡ್ಬೋದು. ಹೆವಿ ಫೋಕಸ್ ಇರುವಂಥ ಲೈಟ್ ಕೂಡ ಇದರಲ್ಲಿ ಅವೈಲೇಬಲ್ ಇದೆ. ಮತ್ತು ಡಬಲ್ ಹಿಂದೆ ಮುಂದೆ ಮಾಡು, ಇದು ಮಾಡು, ಡಿಮ್ ಡಿಪ್ ಮಾಡು. ಅದು ಇಂಡಿಕೇಟರ್ ಹಾಕು, ಆಚೆ ಕಡೆ ಹಾಕು. ನೋಡ್ಬೋದು, ಇಂಜಿನ್ ಕೆಪಾಸಿಟಿ ಕೂಡ ನೀವು ನೋಡ್ಬೋದು. ಇದು ಮಾಡ, ಇಂಜಿನ್ ಯಾವುದೇ ರೀತಿಯ ಬೋರಿಗೆ ಬಂದಿರಲ್ಲ. ನೀವು ನೋಡ್ಬೋದು. ನೋಡಿ ನೋಡಿ, ಇಂಜಿನ್ ಯಾವುದೇ ರೀತಿಯ ಕೆಲಸಕ್ಕಿಲ್ಲ, ಬೋರಿಗಿಲ್ಲ. ಗಾಡಿ ತುಂಬ ಚೆನ್ನಾಗಿದೆ. ಮತ್ತೆ ನೀವು ತಗೊಳ್ಬೇಕಾದ್ರೆ ಬೇಕಾದ್ರೆ ಇಂಜಿನ್ ಯಾರಾದರೂ ಮೆಕ್ಯಾನಿಕ್ನ ಕರ್ಕೊಬಂದು ರೆಫರ್ ಮಾಡಿ ತಗೊಳ್ಬೋದು. ಗಾಡಿ ಹೆಚ್ಚಿನ ಮಾಹಿತಿಗಾಗಿ ಕೆಳಗೊಟ್ಟಿರುವ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ.